ಕಾನೂನು ಸಚಿವರು ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮನವರಿಕೆಯನ್ನು ಮಾಡಬೇಕಾಗಿತ್ತು. ಆದ್ರೆ ಎಲ್ಲೋ ಅವರು ಕೂಡ ವಿಫಲರಾದರು. ವರ್ಗೀಕರಣವನ್ನು ಮಾಡಲಿಕ್ಕೆ ಮೀಸಲಾತಿಗೆ ನಮ್ಮ ಕಾನೂನು ಸಚಿವರು ಹೊಂದಿರುವುದು ದುರದೃಷ್ಟಕರ. ಹಾಗಾಗಿ ನಾವು ಮಾನ್ಯ ಕಾನೂನು ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ರಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಇನ್ನು ಕಾಲ ಮಿಂಚಿಲ್ಲ. ಏನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಇದು ತಾವು ಸರಿಯಾದಂತ ಮಾರ್ಗದರ್ಶನವನ್ನ ನೀಡಿ. ಈ ಜನಾಂಗ ಇನ್ನು ಮುಂದುವರೆದಿಲ್ಲ. ಈ ಸರ್ಕಾರ ಇನ್ನು ಬಹಳಷ್ಟು ಹಿಂದಿದೆ, ಶಿಕ್ಷಣದಲ್ಲಿ ಹಿಂದಿದೆ, ರಾಜಕೀಯವಾಗಿ ಹಿಂದಿದೆ, ಏನು ಉದ್ಯೋಗದಲ್ಲಿ ಕೂಡ ಬಹಳಷ್ಟು ಹಿಂದಿದೆ. ಇವರಿಗೆ ಉದ್ಯೋಗ ನೌಕರಿ ಸಿಕ್ಕಿದ್ರೆ ಇವ್ರು ಯಾಕೆ ಗೋವಾಕ್ಕೆ, ಕಾರವಾರಿಗೆ, ಮಂಗಳೂರಿಗೆ ಹೋಗಿ ದುಡಿತಿದ್ರು ಬಂದರು? ಹಾಗಾಗಿ ನಾವು ಈ ಮೂಲಕ
ನಮಸ್ಕಾರ, ನಮ್ಮ ಹೆಸರು ಆನಂದ ನಾಯಕ್ ಅಂತೇಳಿ. ಎಲ್ಲ ನಮ್ಮ ಎಲ್ಲ ಒಟ್ಟಾರೆ ಬಂಜಾರ ಸಮಾಜದ ಎಲ್ಲ ನಾಯಕ್, ಡಾವ್, ಕಾರ್ಬಾರಿ ಎಲ್ಲರ ಅನುಮತಿ ತಗೊಂಡ ನಮ್ಮ ಉದ್ದೇಶ ಇಷ್ಟೇ. ನಮಗೆ ಒಳ ಮೀಸಲಾತಿ ಅಂತೇಳಿ ಏನು ಸಿದ್ದರಾಮಯ್ಯನ ಸರ್ಕಾರದವರು ಏನು ಸಾಹೇಬರು ಮಾಡಿದ್ದಾರೆ, ಬಹಳ ಅನ್ಯಾಯ ನಮಗೆ. ಯಾಕಂದ್ರೆ ಹಿಂದಕ್ಕೆ 5 ವರ್ಷದ ಹಿಂದೆ ಸರ್ಕಾರ ಇದ್ದಂಗೆ 15 ವರ್ಷದ ಹಿಂದೆ ಸಾಹೇಬ ಅವರು ಅವಾಗ ಅವ್ರು ಮಾಡಿದ್ರೆ ಅವಾಗೆ ಮಾಡ್ಬಿಡ್ಬೇಕಾಗಿತ್ತು, ಮಾಡೋರು ಇದ್ರೆ. ಈಗ ಯಾಕೆ ಮಾಡಕ್ಕಂತ ಆಲೋಚನೆ ಅವರಿಗೆ ಹುಟ್ಟುತ್ತೆ? ಯಾಕಂದ್ರೆ ಈಗ ಸಮಾಜದ, ಬಂಜಾರ ಸಮಾಜದವ್ರ ಎಲ್ಲಿ ವಲಸೆಗೆ ಹೋಗೋದು, ಎಲ್ಲ ದುಡಿಯಕ್ಕೆ ಹೋಗೋದು ಎಲ್ಲ ತಮ್ಮ ಗಮನಕ್ಕಿದೆ. ಅಂದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಇಲೆಕ್ಷನ್ ಮತ್ತು ಸಂಬಂಧ ಅವ್ರು ಮಾಡಲಿಲ್ಲ.
ತಾವೇ ತಿರಸ್ಕಾರ ಮಾಡಿದ್ರು, ಸಿದ್ದರಾಮಯ್ಯ ಸಾಹೇಬರೇ ತಿರಸ್ಕಾರ ಮಾಡಿದ್ದಾರೆ. ಯಾಕಂದ್ರೆ ಅವಾಗ ಹಿಂದಕ್ಕೆ ಮಾಡಿದಾಗ ಕ್ಯಾಬಿನೆಟ್ ನಲ್ಲಿ ಇದ್ದಾಗ ಅವ್ರ ಆ ಕಮಿಟಿ ಅವತ್ತ ನಾಗಮೋಹನ್ ದಾಸ್ ಅವ್ರು ಮಾಡಿದ ವರದಿಯನ್ನ ತಾವೇನ್ ತಿರಸ್ಕಾರ ಮಾಡಿದ್ರಿ, ಅದೇ ರೀತಿಯಾಗಿ ಈ ಸಲ ನೀವು ಮಾಡದೆ ಹೋದ್ರೆ ಹೆಂಗ ಬಿಜೆಪಿ ಸರ್ಕಾರ ನಾವು ತಿರಸ್ಕಾರ ಮಾಡಿದೀವಿ, ಈ ಸಲ ಆದ್ರೂ ಕಾಂಗ್ರೆಸ್ ಸರ್ಕಾರ ನಾವು ಬಹಿಷ್ಕಾರ ಮಾಡಿ ಮುಂದಿನ ತೀರ್ಮಾನಗಳಲ್ಲಿ ಎಲ್ಲಾ ಬಂಜಾರ ಸಮಾಜದ ನಾಯಕ ಡಾವ್ ಕಾರ್ಬಾರಿ ಹಿರಿಯರ ಎಲ್ಲಾ ತಾಂಡದಕ್ಕೆ ಹೋಗಿ ನಾವು ಅದನ್ನು ಕಟ್ಟಭದ್ರವಾಗಿ ಎಲ್ಲಾ ಸಮಾಜದವರು ಒಂದುಗೂಡಿಸಿ ನಾವೆಲ್ಲರೂ ನಮ್ಮ ಯಾವ ಯಾವ ಪಕ್ಷದವರಿಗಾಗ್ಲಿ ನಾವು ಇಲೆಕ್ಷನ್ ಬಹಿಷ್ಕಾರ ಮಾಡಂತ ನಿರ್ಧಾರ ಮಾಡ್ಬೇಕಂತೇಳಿ ನಮಗೆಲ್ಲ ಎಲ್ಲ ತಾಂಡದ ಎಲ್ಲ ಗೋರ್ಮಾಟಿ ಸಮಾಜದವರಿಗೆ ತಮ್ಮ ವಂದಿಸಿ ನನ್ನ ಎರಡನ್ನು ಮಾತನ್ನು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ನಮ್ಮ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಈಗಾಗಲೇ ಏನು ನಮ್ಮ ಕರ್ನಾಟಕ ಸರ್ಕಾರ ಅವೈಜ್ಞಾನಿಕ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿರೋದ್ರಿಂದ ಅದನ್ನು ವಿರೋಧಿಸಿ ಧಿಕ್ಕರಿಸಿ ಹೋರಾಟವನ್ನು ಮಾಡ್ತಾ ಇದ್ವಿ. 11 ದಿನಗಳ ಅಹೋರಾತ್ರಿಯನ್ನು ಹೋರಾಟವನ್ನು ನಮ್ಮ ನಾಯಕರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಸರ್ಕಾರಕ್ಕೆ ನಮ್ಮ 6 ಮುಖ್ಯ ಪ್ರಶ್ನೆಗಳು. ಒಂದು, ಈಗಾಗಲೇ ನೀವು ಅವೈಜ್ಞಾನಿಕ ಹೋರಾಟವನ್ನು ಅವೈಜ್ಞಾನಿಕ ಏನು ಮೀಸಲಾತಿ ಮಾಡಿರೋದನ್ನು, ಒಳ ಮೀಸಲಾತಿ ಮಾಡಿರೋದನ್ನು ನಿಲ್ಲಿಸಬೇಕು. ನಮಗೂ ಕೂಡ 6% ಕೊಡಬೇಕು. ಅರೆ ಅಲೆಮಾರಿ ಸಮುದಾಯವನ್ನು ನೀವು ಕೂಡಲೇ ಅವ್ರಿಗೂ 1% ಹೊರಗಡೆ ಏನು 63 ಜಾತಿಯಲ್ಲಿ 59 ಜನಾಂಗವನ್ನು 1% ಕೊಟ್ಟು ಅವ್ರ ಮತ ಪ್ರಕಾರ ಅವ್ರನ್ನ ಪಾಪ ಸಣ್ಣ ಸಮುದಾಯವನ್ನು ಹೊರಗಡೆ ಇಡಬೇಕು. ಅದರ ಜೊತೆಗೆ ಏನು ನಮಗೀಗೇನು ಸಮೀಕ್ಷೆಯನ್ನು ಪೂರ್ಣವಾಗಿ ಮಾಡಬೇಕು. 2026ರ ಜಾತಿ ಜನಗಣತಿಯಂತೆ ಏನು ಸರ್ಕಾರ, ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಹೋಗುತ್ತೆ, ಆ ಜನಗಣತಿಯನ್ನು ಒಪ್ಪಬೇಕು. ಅಲ್ಲಿವರೆಗೆ ನೇಮಕಾತಿಗಳನ್ನು ನಿಲ್ಲಿಸಬೇಕು. ಈ ಕೂಡಲೇ ನಮ್ಮ 11 ದಿನಗಳ ಅಹೋರಾತ್ರಿ ನಮ್ಮ ಬಂಜಾರ ಜನಾಂಗದ ಎಲ್ಲ ಸಾಂಪ್ರದಾಯಿಕ ಸಂಸ್ಕೃತಿಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ. ಇವತ್ತು ಸರ್ಕಾರವನ್ನು ಸಹಾಯ ಹೊಡೆದಿದ್ದೇವೆ. 3 ದಿನದ ದಿವಸವನ್ನು ದಾಡುವಂತ ಮಾಡ್ತಾ ಇದ್ದೀವಿ. 12 ದಿನಕ್ಕೆ ಭಾರತ ಇರುವಂತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ನಮ್ಮ ಜನಾಂಗ ಹಿಂದೆ ಕಳ್ಳಬಟ್ಟಿ ಸರಾಯಿಯನ್ನು ಏನು ತಯಾರು ಮಾಡ್ತೀರೋ ಅದನ್ನು ಕೂಡ ನಾವು ತಯಾರು ಮಾಡುವಂಥ ಒಂದು ಅನುಕರಣೆಯನ್ನು ಮಾಡ್ತೀವಿ. ಹಿಂದೆ ನಮ್ಮ ಜನ ಹಣ್ಣು ಹಂಪಲ ಏನು ಹುಲ್ಲು ಕಟ್ಟಿಗೆಗಳನ್ನು ಮಾರಾಟ ಮಾಡುವುದನ್ನು ಕೂಡ ನಾವು ಇಲ್ಲಿ ಅನುಕರಣೆಯನ್ನು ಮಾಡ್ತೀವಿ. ಸರ್ಕಾರ 11 ದಿನದೊಳಗೆ ಬಂದು ನಮ್ಮನ್ನು ಕರೆದು ಮಾತಾಡಬೇಕು. ಮಾತಾಡದೇ ಇದ್ರೆ ಇದನ್ನ ಏನು ಈ ಹೋರಾಟ ಉಗ್ರವಾದ ಹೋರಾಟ ಆಗುತ್ತೆ. ನಮ್ಮ ನಾಯಕರು ಎಲ್ಲ ಸೇರಿ ನ್ಯಾಯ ಪಂಚಾಯಿತಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ನಸಾಬ್ ಅನ್ನುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಹಾಗಾಗಿ ಈ ಹೋರಾಟ ಯಶಸ್ವಿ ಆಗಲಿ. ಈ ಹೋರಾಟಕ್ಕೆ ಸರ್ಕಾರ ಕೂಡಲೇ ಪ್ರತಿಕ್ರಿಯೆ ಕೊಡಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಮಾಡಬೇಕಾಗಿದೆ. ಸರ್ಕಾರದ ಕಣ್ಣು ತೆರೆಯುವಂತ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಈಗಾಗಲೇ ನಮಗೆ ಚಪ್ಪಾಳೆಯನ್ನ ಕೊಡೋಣ ಅಲ್ವಾ? ಹಾಗಾಗಿ ಈ ಹೋರಾಟವನ್ನು ಗೆಲ್ಲಲಿಕ್ಕೆ ಅವರೇ ಕಾರಣೀಭೂತರಾಗ್ತಾರೆ ಬಂಧುಗಳೇ. ಅವರು ನಮಗೆ ಎಲ್ಲಾ ರೀತಿಯ ನೈತಿಕ ಬೆಂಬಲವನ್ನು ಕೊಡುವಂತದ್ದು ಈಗಾಗಲೇ ಸಾಕಷ್ಟು ಹೋರಾಟದಲ್ಲಿ ಅವರ ಬೆಂಬಲದೊಂದಿಗೆ ನಾವು ಯಶಸ್ವಿಯಾಗಿದ್ದೇವೆ. ಹಾಗಾಗಿ ಅವರಿಗೂ ಕೂಡ ನಾವು ಸಹಕಾರವನ್ನು ಕೊಡೋಣ. ಈ ಹೋರಾಟ ಇವತ್ತಿಗೆ ಮುಗಿಯಲ್ಲ. 11 ದಿನಗಳಲ್ಲಿ ನಮ್ಮ ನ್ಯಾಯ ಪಂಚಾಯಿತಿಯನ್ನ ಮಾಡಿಕೊಂಡು ಇನ್ನು 11 ದಿನ ಆಗುತ್ತೋ 11 ತಿಂಗಳಾಗುತ್ತೋ ಗೊತ್ತಿಲ್ಲ, ಆ ಹೋರಾಟವನ್ನು ನಾವು ಮುಂದುವರಿಸಬೇಕಾಗಿದೆ. ನಮ್ಮ ನಾಯಕರೆಲ್ಲ ಮಾತಾಡಬೇಕಾಗಿದ್ದಾರೆ. ಬಂಧುಗಳೇ, ಸರ್ಕಾರಕ್ಕೆ ಏನು ಬಹಳ ಕೇಳ್ತಾ ಇಲ್ಲ. ಇನ್ನು ಹಲವಾರು ಜನ ಎಲ್ಲಾ ಲೀಡರ್ಸ್ ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಡೋಣ.
ಇದು ಪಕ್ಷಾತೀತವಾದಂತ ಹೋರಾಟ. ಬಂಧುಗಳೇ, ಇಲ್ಲಿ ಕಾಂಗ್ರೆಸ್ನವರಿದ್ದಾರೆ, ಬಿಜೆಪಿ ಅವರಿದ್ದಾರೆ, ಜೆಡಿಎಸ್ ನವರಿದ್ದಾರೆ, ಯಾವುದೇ ಪಕ್ಷದಲ್ಲಿ ಇರದೇ ಇದ್ದವರಿದ್ದಾರೆ, ನಾಯಕ ಡಾವ್ ಕಾರ್ಬಾರ್ ಇದ್ದಾರೆ, ನಮ್ಮ ಎಲ್ಲಾ ತಾಂಡದ ತಾಯಂದ್ರು ಇದ್ದಾರೆ, ಬಹಳಷ್ಟು ಜನ ಮುಖಂಡರುಗಳಿದ್ದಾರೆ, ಸಂಘಟನೆಗಳಿದ್ದಾರೆ, ನಮ್ಮ ಸ್ವಾಮೀಜಿಗಳಿದ್ದಾರೆ. ನನ್ನ ಪ್ರಕಾರ ಒಂದು 200 ಸ್ವಾಮೀಜಿಗಳು ಒಂದು ಮಹಾ ಒಕ್ಕೂಟವನ್ನು ಮಾಡಿದ್ದೀನಿ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ದಿನನಿತ್ಯ ಬರಲಿದ್ದಾರೆ, ಎಲ್ಲ ರಾಜಕಾರಣಿಗಳು ಬರಲಿದ್ದಾರೆ, ಎಲ್ಲರಿಗೂ ಕೂಡ ಆಹ್ವಾನವನ್ನು ನೀಡಿದೀವಿ. ಇದು ಒಂದು ನೈತಿಕ ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ಯಾರು ಅನ್ಯತಾ ಭಾವಿಸಬಾರದು. ಈ ಹೋರಾಟದಲ್ಲಿ ನಾಳೆಯಿಂದ ನಡೆಯುವಂತ 11 ದಿನಗಳ ಹೋರಾಟದಲ್ಲಿ ಸುಮಾರು 5 ತಾಂಡಗಳನ್ನು ಹಾಕಿದ್ವಿ. 5 ತಾಂಡದ ಎಲ್ಲ ಊರಿನ ಸಮಸ್ತ ಗ್ರಾಮಸ್ಥರ ನಾಯಕರೊಂದಿಗೆ ಇಲ್ಲಿ ಬಂದು ಹಗಲಿ ರಾತ್ರಿ ಇರಬೇಕಾಗತ್ತೆ. ಇದು ನಮ್ಮ ಆದ್ಯ ಕರ್ತವ್ಯ ಆಗಿರೋದ್ರಿಂದ ಯಾರ ಸತ್ರ ನಾವು 2-2 5-5 ಸಾವಿರ ಜನ ಸೇರ್ತೀವಿ, ಯಾರ್ದಾರ ದಿವಸ ಮಾಡಿದ್ರ 5-5 ಜನ ಸೇರ್ತೀವಿ. ಇದು ನಮ್ಮ ಭವಿಷ್ಯದ ದಿವಸ ಆಗಿರೋದ್ರಿಂದ ಭವಿಷ್ಯ ನಮ್ಮ ಏನು ಪೀಳಿಗೆ ಮರಣ ಶಾಸನವನ್ನ ಬರೆದಿರೋದ್ರಿಂದ ಆ ಮರಣ ಶಾಸನವನ್ನ ಅಳಕಿಸ್ಲಿಕ್ಕೆ ಈ ಸರ್ಕಾರದ ಗಮನ ಸೆಳೆಯುವಂತ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವು ಪಣ ತೊಡಬೇಕಾಗಿದೆ ಬಂಧುಗಳೇ. ನಾವು ಬರೀ ಉಗ್ರ ಹೋರಾಟ.